ಅಂತ ಹೇಳು.
ಸ್ವರ್ಗಕ್ಕೆ ಕಿಚ್ಚು ಹೆಚ್ಚು.
ಆ ಅದು ಹೌದು, ಅದು ಹೌದು.
ಸ್ವರ್ಗಕ್ಕೆ.
ಸ್ನೇಹದಲ್ಲಿ ಎಲ್ಲಮ್ಮನ ಜಾತ್ರೆ ಸೇರಿದ ಸ್ನೇಹದಲ್ಲಿ ಸೇರಿದ ಸ್ನೇಹದಲ್ಲಿ ಭೂರಮಣನ ಸುತದೊಂದು ಕಾರ್ಯೋ ಭೂರಮಣನ ಸುತದೊಂದು ಕಾರ್ಯೋ ಸಾರ ಮಿತ್ರ ನಿನಗೆ.
ನಾನು
ಭೂರಮಣನ ಸುತದೊಂದು ಕಾರ್ಯೋ ಸಾರ ಮಿತ್ರ ನನಗೆ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ಯಾರ್ದೋ ದುಡ್ಡು, ಎಲ್ಲಮ್ಮನ ಜಾತ್ರೆ.
ಎಲ್ಲಮ್ಮ ಎಲ್ಲಮ್ಮ ಎಲ್ಲಮ್ಮ
ಯಾರ? ಹೌದು ಸ್ವಾಮಿ, ಏನ್ ತೊಂದ್ರೆ ಇಲ್ಲ.
ಅಲ್ಲ, ಯಾಕೆ ಹಾಗೆ? ಹಾಂ, ಮತ್ತೆ
ಆ ಹಾಗೆ ಅಂದ್ರೆ ನಮಗೇನ್ ತಲೆ ಬಿಸಿ ಇಲ್ಲ ಈಗ.
ಹಾಂ ಹಾಂ
ಮಿತ್ರ ಇದ್ದಾನಲ್ಲ, ದುಂಡು ಕಾ ದುಂಡು ಕಾರಿ ದುಂಡು ಕಾರಿ.
ಇಲ್ಲ ದುಂದುಕಾರಿ.
ಆಹಾ, ಅವ ಸಿಕ್ಕಿದ ಮೇಲೆ ತಲೆ ಬಿಸಿ ಇಲ್ಲ ನನಗೆ.
ಹ್ಞೂ ಹಾಂ
ಬೇಕಾದಷ್ಟು ಹಣ ನನಗೆ ಕೊಟ್ಟ ಕೊಡ್ತಾನವ.
ಹಾಂ
ಹೌದು, ಅವನಿಗೆ ನಾನು ಆತ್ಮ ಮಿತ್ರ ಪಾಲಕ
ಹಾಂ ಪಾಲಕ ಪುಲಕ ಪುಲಕ.
ಪಾಲಕ ಪಾಲಕ ಪುಲಕ ಪುಲಕ ಈ ರೀತಿಯಾಗಿ ನನ್ನ ಹೆಸರು.
ಹಾಂ ಏನ?
ಆದ್ರೆ ನನ್ನ ಮಿತ್ರ ಯಾಕೋ ಬರ ಹೇಳಿದ್ದಾನೆ.
ಹಾಂ ಹಾಂ
ಅವ ಹೇಳ್ದಲ್ಲಿ ಹೋಗದೆ ಇದ್ರೆ ಅವನಿಗೆ ಬೇಸರ, ಯಾಕೆ ನನ್ಗೆ ಕೊಟ್ಟಿದ್ದಾನಲ್ಲ.
ಹಾಂ ಹೌದು. ಹಾಂ ಹಾಂ ಹಾಂ
ಹಾಗಾಗಿ ವೆಚ್ಚಕ್ಕೇನು ತಲೆ ಬಿಸಿ ಇಲ್ಲ ನೋಡಿ ಸ್ವಾಮಿ.
ಹಾಂ ಹೌದು.
ಕರೆದ ಮೇಲೆ ನಾವು ಹೋಗ್ಬೇಕಲ್ಲ, ನೇರವಾಗಿ ಅವನಲ್ಲಿಗೆ.
ನರಕುಮಾರನ ದುಂದುಕಾರಿಯೋ ಬರುವಾಗ ಮಿತ್ರ ಪುಲಕನ ಕರೆದು.
ಹೋಗ! ಓ, ಬಂದ, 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 ಬಂದ.
ಪುಲಕ, ಬಲ್ಲವರಾಡುವ ಮಾತೊಂದನ್ನು ಕೇಳಿದ್ದೀಯಾ?
ಓ ಮಿತ್ರ, ಏನದು ಗೆಳೆಯ?
ಭಸ್ಮೀಭೂತಸ್ಯ ದೇಹಸ್ಯ ಪುನರಾಗಮನಂ ಕುತಃ ತಸ್ಮಾತ್ ಸರ್ವ ಪ್ರಯತ್ನೇನ ರಣಂ ಕೃತ್ವಾ ಕೃತಂ
ಇದು ನನಗೆ ವರ್ಷ ಬೇಕಾಗ್ತದೇನು.
ಸತ್ಯ ಇಲ್ಲ, ನಾನು ಗುರು ಮಾಡಿದ್ರೆ ಕಂಠಪಾಠ ಮಾಡ್ತಿದ್ದೇನೆ ಮಾತ್ರ, ಅಗತ್ಯ ಬೀಳಿಲ್ಲ ನನಗೆ.
ಹಾ ಹಾ ಅದ್ಯಾವುದು ಮಾಡಲಿಲ್ಲ. ಹಾ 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 ಏನದು?
ಇದರ ಅರ್ಥ ಏನು? ಗುರುಗಳು ಹೇಳಿದರು, ಮಕ್ಕಳೇ, ಒಂದಲ್ಲ ಒಂದು ದಿವಸ ಈ ದೇಹ ಎನ್ನುವುದು ಬೆಂಕಿಯಲ್ಲಿ ಸುಟ್ಟು ಕರಕರಾಗಿ ಬೂದಿಯಾಗಿ ಹೋಗುತ್ತದೆ.
ಹಾ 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 ಹೋಗ್ತದೆ. ಹಾ ಸ್ವಾಭಾವಿಕ.
ಅದರೊಳಗೆ ಸಾಲವನ್ನಾದರೂ ಮಾಡಿ ತುಪ್ಪ ತಿನ್ನಿ, ಸಗಣಿ ತಿನ್ನಬೇಡಿ ಅಂತ ಹೇಳಿದ್ದಾರೆ.
ಹಾ ಹಾ ಹೌದೌದೌದು.
ಅದರ ಅರ್ಥ ಅಷ್ಟೇ.
ಹಾ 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 ತುಪ್ಪ ತುಪ್ಪ ತಿನ್ಬೇಕು.
ಏನ್ ಹೇಳಿದ್ದಾರೆ? ಸಾಲ ಮಾಡಿ, ಹಾ ಹಾಗೆ ಹಾಗೆ ಇದನ್ನು ಸಣ್ಣಾಗಿ ಅರ್ಥ ಮಾಡಿಕೊಂಡವ ನಾನು.
ಹಾ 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 ನಾನು ಹಾಗೆ, ನಿನ್ನ ಹಾಗೆ ಇಲ್ಲಿ ಬಂದ್ಮೇಲೆ ನನ್ನ ಅಭ್ಯಾಸ ಅದು.
ನೀನು ಹೇಗೆ? ಹಾ ಹಾ
ಮೊದಲು ನನ್ನ ಪರಿಸ್ಥಿತಿ ಏನಿತ್ತು, ಚಿಂತಾಜನಕವಾಗಿತ್ತು.
ಏನಾಯ್ತು ಅಂದ್ರೆ?
ಅಯ್ಯೋ, ನಾನು ಸಾಲ ಮಾಡಿ ಸಾಲ ಮಾಡಿ ಸಾಲ ಮಾಡಿ ಸಾಕಾಗಿ ಹೋಯಿತು.
ಹಾ ಸಾಲ ಮಾಡಿದ್ರೆ ಯಾರಲ್ಲಿ ಸಾಲ ಮಾಡಿದೆ ನೀನು?
ಇಲ್ ಆ ಎಲ್ಲರಲ್ಲಿ ಸಾಲ ಮಾಡಿದೆ, ಕೊಟ್ಟಿದ್ದೆ.
ಹಾ ಕೊಟ್ರ? ಹಾ ಹಾ ಆಮೇಲೆ?
ಆಮೇಲೆ ಕೊಟ್ಟ ಮೇಲೆ ಮತ್ತೆ ಮುಂದೆ ಹೋದೆ, ಮತ್ತು ಸಾಲ ಬೇಕಲ್ಲ.
ಹಾ ಹಾ ಆಮೇಲೆ ಏನ್ ಮಾಡಿದೆ?
ಮುಂದೆ ಹೋದಾಗ ಮಾರ್ಗದಲ್ಲಿ ಒಂದು ಕಲ್ಲಿಗೆ ಸೀರೆಯನ್ನು ಸುತ್ತಿದ್ದಾರೆ, ಬಿಳಿ ಸೀರೆ.
ಹಾ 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 ಹಾ
ಹಾ ನನಗೆ ಗೊತ್ತಿಲ್ಲ, ಆ ಯಾರೋ ಇರ್ಬೋದಂತ ಹೋಗಿ ನಮಸ್ಕಾರ ಅಂದೆ.
ಹಾ ಹಾ
ಆ, ಮಾತಾಡ್ಲಿಲ್ಲ. ನನಗೆ ಸಾಲ ಕೊಡಿ ಅಣ್ಣ, ನನಗೆ ಕಷ್ಟ ಆಗಿತ್ತು ಅಂತ ಹೇಳಿದೆ.
ಹಾ ಪಾಪ.
ಮಾತೇ ಆಡ್ಲಿಲ್ಲ. ಹಾ ಆಮೇಲೆ ಮುಟ್ಟಿ ನೋಡ್ತೇನೆ, ಅದು ಕಲ್ಲು ಮರ.
ಆಮೇಲೆ ಅಳತೆಯ ಕಲ್ಲು, ಅದಕ್ಕೆ ಸುಣ್ಣವನ್ನು ಬರೆದಿರ್ತಾರೆ.
ಹೌದೌದು. ಹಾ ಸೀರೆ ಸುತ್ತಿದೆ.
ಅದನ್ನು ಕಂಡು ಯಾರೋ ಸಂಭಾವಿತರು, ಹಣ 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 ಇದ್ದವರು ಎನ್ನುವ ಕಾರಣಕ್ಕಾಗಿ ಏ ದೇವರೇ ಅಂತೂ ಅದನ್ನೂ ನೀನು ಬಿಡ್ಲಿಲ್ಲ ಅಂತ ಆಯ್ತು.
ಹಾ ನಿಂತಾಗೇ ಉಂಟು. ಹಾ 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 ಅದು ಕೇಳಿದ್ದವರಲ್ಲಿ ಏನ್ ಮಾಡ್ಲಿಕ್ಕಾಗ್ತದೆ. ಹಾ ಸಾಲ ತುಂಬಾ ಮಾಡಿದ್ದೆ.
ಏಯ್ ಅಲ್ಲ, ನೀನು ಸಾಲ ಮಾಡಿದಂತ ಹೇಳಿದೆಯಲ್ಲ, ಮೊದಲು ಸಾಲ ತಗೊಂಡವ್ರು ನಿನಗೆ ಯಾರು ಹೊಡೆದಿಲ್ವಾ?
ಹಾ ಇಲ್ಲ,
ನೀನು ಅವರಿಗೆ ತಿರುಗಿ ಕೊಡ್ತಿದ್ದಾಗ ಬಿಟ್ಟರು ಅವ್ರು ನಿನ್ನನ್ನು ಹಾಗೆ?
ಹೊಡೆಯುವುದಿಲ್ಲ.
ಆ ಏನು?
ಒಂದು ವಿಷಯ ಗೊತ್ತುಂಟ, ಸಾಲ ಮಾಡಿದವರು ಯಾವತ್ತೂ ಮರೆಯಲ್ಲಿ ಇರಬಾರ್ದು.
ಏ ಎದುರಿಗೆ ಬಂದ್ರೆ ಕೇಳುದಿಲ್ವೇನಾ?
ಇಲ್ಲಪ್ಪ, ಅವ್ರನ್ನ ಮಾತಾಡ್ತಾ ಇರ್ಬೇಕಾ?
ಆ
ಅವ್ರು ಮಾತಾಡ್ತಾ ಇದ್ರೆ ಓ ಇವೆಲ್ಲ ನಾಳೆ ಕೊಟ್ಟೆ ಕೊಡ್ತಾನೆ ಅಂತ ಧೈರ್ಯ ಉಂಟು ಅವ್ರಿಗೆ.
ಆ ಏ ಮಾರ, ಈ ಗುಟ್ಟು ನಮಗೇನು ಮೊದಲೇ ಹೇಳಬೇಕಿತ್ತು ಬೇಡ ಮಾರ.
ಹೌದಾ?
ಆ ನನಗದು ವಿಷಯನೇ ಗೊತ್ತಿಲ್ಲ.
ಹಾ ಹಾ
ನಾವು ಸಾಲ ಮಾಡ್ಲಿಕ್ಕೆಲ್ಲ ಹೆದರಿದ್ದು ನೋಡಿ. ನಾವು ಸಾಲ ಮಾಡಬಾರದು ಅಂತ ಏನಿಲ್ಲ, ಸಾಲ ಮಾಡಬಹುದು.
ಹಾ ಮಾಡಬಹುದು.
ಆದ್ರೆ ಸಾಲ ತಗೊಂಡ ನಂತರದಲ್ಲಿ ಅವ್ರ ಮನೆ ಬಾಗಿಲು ತಿರುಗ್ತಾ ಇರಬೇಕು, ಇದೇ ಅಲ್ವಾ?
ಹೌದೌದೌದೌದು, ತಿರ್ತಾ ಇರ್ಬೇಕು. ಇದೆ ಇದೆ ಇದೆ.
ಆದ್ರೆ ನೀವು ಒಂದು ಸತ್ಯ ತಿಳಿಬೇಕು.
ಮತ್ತು ಸಾಲ ಕೊಡ್ತಾರೆ, ಧೈರ್ಯ ಬರ್ತದೆ ಅವರಿಗೆ.
ಆ ಏ ಪುಲಕ, ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿ ಅಂತ ಹೇಳ್ಕೊಳ್ಳುವುದು ಯಾವತ್ತಾಗಿ ಕಾರಣ ಗೊತ್ತುಂಟಾ?
ಹಾ ಯಾವಾಗ?
ಒಂದು ವರ್ಣ, ಇನ್ನೊಂದು ವಿದ್ಯ, ಇನ್ನೊಂದು ವಯಸ್ಸು, ಇನ್ನೊಂದು ವಿತ್ತ, ಇನ್ನೊಂದು ಅಧಿಕಾರ.
ಹಾ ವಿದ್ಯೆ, ವಯಸ್ಸು, ಹಾ ಹಾ
ಇದರೆಲ್ಲ ಯೋಚನೆ ಮಾಡ್ಲಿಕ್ಕೆ ಹೋದ್ರೆ ನಮ್ಮಲ್ಲಿ ಏನುಂಟು ಕೇಳುತ್ತೇನೆ.
ಹಾ ಆ ನಿನ್ನಲ್ಲಿ ಏನೂ ಇಲ್ಲ.
ಯಾಕಂದ್ರೆ ವರ್ಣದಲ್ಲಿ ಮೇಲುಜಾತಿಯವರಾದ್ರೆ, ಉದಾಹರಣೆಗೆ ಒಬ್ಬ ಬ್ರಾಹ್ಮಣರಾದ್ರೆ ಎಲ್ಲರೂ ಹೇಳುದು, ಓ ಅಯ್ಯ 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 ಬನ್ನಿ ಮನೇಲಿ ಅಪ್ಪನಿಗೆ ಅಜ್ಜನಿಗೆ ಮುದುಕ ಅಂತ ಕರೀದು, ಆ ಬ್ರಾಹ್ಮಣರ ಮಕ್ಕಳಿಗೆ ಅಯ್ಯೋ ಅಯ್ಯೋ ಅಯ್ಯೋ.
ಹಾ ಹಾ ಆದ್ರೆ ಹಾ ಏನು ಗೌರವ ಏನು ಗೌರವ! ಆಹಾ. ಅಯ್ಯ ಅಯ್ಯ.
ಯಾಕೆ?
ಹಾ.
ವರ್ಣವೇ ಶ್ರೇಷ್ಠ.
ಶ್ರೇಷ್ಠ.
ಇನ್ನು ವಯಸ್ಸು, ವಯಸ್ಸಿನ ಒಬ್ಬ ಹಿರಿಯವನಾದ್ರೆ ಅಲ್ಲಿ ಯಾರೇ ಆಗಲೇಬೇಕು ಕಂಡ ಗೌರವ ಕೊಟ್ಟ ಅಜ್ಜ ಇಲ್ಲಿ ಬನ್ನಿ ಕುತ್ಕೊಳ್ಳಿ ಹೀಗೆಂದ್ರು.
ಹಾ. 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 ಮತ್ತೆ
ಈ ಎರಡೂ ವಿಭಾಗದಲ್ಲಿ ನಾವು ಮುಟ್ಲಿಲ್ಲ.
ಇಲ್ಲ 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 ಅಲ್ಲ, ಅಲ್ಲ, ಮಧ್ಯಮ ವರ್ಗದಲ್ಲಿ.
ಅಂದ್ರೆ ನಾವು ಬ್ರಾಹ್ಮಣರಲ್ಲ, ವಯಸ್ಸಿನಲ್ಲಿ ನಾವು ಹಿರಿಯವರಲ್ಲ, ಆ ಕಾರಣಕ್ಕಾಗಿ ನಮ್ಗೆ ಗೌರವ ಇಲ್ಲ. ಇನ್ನೊಂದು ವಿದ್ಯೆ, ನಾವು ಕಲ್ತಿದ್ದೆಷ್ಟ?
ಹಾ. ಹಾ. ಆ ನಿನಗೆ ಗೊತ್ತುಂಟು,
ಆ ನಾವು ಕಲಿಸಿದ್ದೆ ಗೊತ್ತು, ನಾವು ಕಲ್ತದ್ದೆಷ್ಟು ಗೊತ್ತಿಲ್ಲ.
ಟೆಂಟ್ ಟೆಂಟ್ ಮ್ಯಾಗ. ತುಂಬ್ರಿ. ಅದೇ ತುಂಬ್ರಿ.
ಗುರುಗಳಲ್ಲೇ ಹೋದವ.
ಸತ್ಯ ಹೇಳ್ತೇನೆ, ಗುರುಗಳಿಗೆ ಬಹುಶಃ ಬೇಸರ ಆಯ್ತೇನೋ ಗೊತ್ತಿಲ್ಲ.
ಹಾ. ಹಾ.
ಒಂದ್ ದಿವಸ ಕರೆದು ಹೇಳಿದ್ರು, ಏ ತುಂಬ ಕಾರಲ್ಲಿ ವಾ ಅಂತ ಹೇಳಿದ್ರು.
ಹಾ. ಹಾ. ಹಾ.
ನನಗೆ ಹೆದರಿಕೆ ಇಲ್ಲ ನನಗೆ.
ಎಂಬ ಧೈರ್ಯ.
ಮತ್ತೆ ನಿನ್ನಲ್ಲಿ ಕೇಳಿದೆ, ತೊಂಬತ್ತೊಂಬತ್ತು ಬರ್ದಿದ್ದೇನೆ ಅಂದ್ರು.
ಹಾ. ಹಾ. ಒಂಬತ್ತು ಪದ್ಯ ಯಾಕೆ ಹೋದ್ರು?
ಆ ನೂರಲ್ಲಿ ಒಂದು ಬಿಟ್ಟಿದ್ದಾರೆ ಅಷ್ಟೇ, ಒಂದು ಅವರೇ ಇಟ್ಕೊಂಡಿದ್ದಾರೆ.
ಆ ಹಾ ಹಾ ಹಾ.
ನಿನ್ ತೊಂಬತ್ತೊಂಬತ್ತು ಬರ್ದಿದ್ದೇನೆ ಮಾರಾಯ, ಹೋಗಿ. ಯಾಕೆ ಗೊತ್ತುಂಟಾ?
ಹಾ.
ಅಲ್ಲಿಂದ ಅವ್ರಿಗೆ ಕಳಿಸ್ಬೇಕಿತ್ತು ಅವರಿಗೆ.
ಓ, ಮತ್ತಿದ್ದವರೆಲ್ಲ ಹಾಳಾಗ್ಲಿ ಇವನಿಂದ ಅಂತ.
ಅಲ್ಲ, ಪ್ರಶ್ನೆ ಬೇರೆ.
ಹಾ. ಹಾ.
ಆದ್ರೆ ನನಗೂ ಅನಿಸುತ್ತು, ಯಾಕಂದ್ರೆ ಅಲ್ಲಿಂದ ಬಂದಿದ್ರು ಸಾಕಿತ್ತು ನನಗೆ.
ಹಾ. ಹಾ.
ಆ ಗುರುಗಳು ತಲೆ ತಿನ್ನೋದು ಮಾರಾಯ, ಅಯ್ಯೋ ದೇವ್ರೆ, ಯಾರಿಗೆ ಬೇಕು ಮಾರಾಯ ಆ ಗುರುಗಳು?
ಓ ಹಾಗೆ, ಹಾ ಹಾ ಹಾ. ಅವ್ರ ಅವರೆಲ್ಲ ಹಾಗೆ.
ಆ ಆದ್ರೆ ಕಲ್ತದ್ದಷ್ಟಕ್ಕಷ್ಟೇ ಆದ ಕಾರಣ ಸಮಾಜದಲ್ಲಿ ನನಗೆ ವಿದ್ಯಾವಂತ ಎನ್ನುವಂಥ ಗೌರವ ಇಲ್ಲ.
ಹಾ. ಹಾ. ಇಲ್ಲ.
ಇನ್ನು ವಿತ್ತ,
ಇನ್ನು ಪಿತ್ತ ಪಿತ್ತ.
ವಿತ್ತ ಅದು ಇತ್ತ ಎಲ್ಲುಂಟು?
ಹಾ ಹಾ. ಉಂಟು, ನಿನ್ನಲ್ಲಿ ಉಂಟು.
ನನ್ನಲ್ಲೆಲ್ಲ ಮಾರಾಯ, ನಮ್ಮಲ್ಲಿ ಇದ್ದಾನಲ್ಲ ನಮ್ಮ ಅಪ್ಪ ಎನ್ನುವ ಪ್ರಾಣಿ.
ಹಾ.
ಆ ಅದು ಸೊಂಟದಲ್ಲಿ ಅದು ಬೀಗ ಇರುವುದು.
ಅದು ನಿನ್ನ ಹತ್ರ ಇದ್ದ ಹಾಗೆ. ಹಾ ಹಾ.
ಆದ್ರಿಂದ ಮನ ಬಂದ ಹಾಗೆ ನಾವು ವ್ಯಯ ಮಾಡುವ ಹಾಗಿಲ್ಲ.
ಇಲ್ಲ.
ನಾನು ಯೋಚ ಒಮ್ಮೊಮ್ಮೆ ಯೋಚನೆ ಮಾಡುದು, ಊರಿನಲ್ಲಿದ್ದ ಒಳ್ಳೊಳ್ಳೆ ಮುದುಕರಿಗೆಲ್ಲ ಸಾವು ಬರ್ತದೆ ಮಾರಾಯ.
ಹಾ. ಹಾ, ನಿಮ್ಮ ಅಪ್ಪನಿಗೊಂದು ಸಾವು ಬರುವುದಿಲ್ಲ.
ಸತ್ಯ ಹೇಳಿದ್ಯಾ ನೀನು.
ಹೌದು.
ನಮ್ಮನೆಯದ್ದ ಪ್ರಾಣಿಗೊಂದು ಸಾವು ಬರೋದಿಲ್ಲವಲ್ಲ ಅಂತ ಕಾಯ್ತಾ ಇದ್ದೇನೆ ನಾನು.
ಹಾ.
ಆದರೆ ಮಿತ್ರ, ಇನ್ನೊಂದು ಮಾತು ನೆನಪಾಗ್ತಾ ಇದೆಯೋ?
ಓ, ಏನದು ಗೆಳೆಯ, ಏನದು?
ಆ ವೆಚ್ಚಕ್ಕೆ ಹಣ ಇರಲು ತಡಿಯ, ಬೆಚ್ಚನೆಯ ಮನೆ ಇರಲು, ಇಚ್ಛೆ ನಡೆಯುವ ಸತಿ ಇರಲು, ಈಗೇನಾದ್ರಿದ್ರೆ ಹೇಳು.
ಕೊಚ್ಚಕ್ಕಿ ಕೂರಿರಲು. ಹಾ. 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 ಸ್ವರ್ಗಕ್ಕೆ ಕಿಚ್ಚು ಹೆಚ್ಚು ಸ್ವರ್ಗಕ್ಕೆ.
ಆ ಅದು ಹೌ ಅದು ಹೌದಂತ ಆದ್ರೆ ಈಗ ಎರಡು ವಿಭಾಗದಲ್ಲಿ ತೊಂದರೆ ಇಲ್ಲ.
ಹಾ. ಹಾ.
ಯಾವುದು?
ಯಾವುದು?
ಬೆಚ್ಚನೆಯ ಮನೆ ಉಂಟು, ವೆಚ್ಚಕ್ಕೆ ನನ್ನ ಕಿಸೆಯಲ್ಲಿದ್ದರೂ ಕೂಡ ಅಪ್ಪನ ಭಂಡಾರದಲ್ಲಿ ಉಂಟು ಅಂತ ಧೈರ್ಯ ಉಂಟು ನನಗೆ.
ಮನೆ ಉಂಟು, ಅಪ್ಪ ಉಂಟು, ಆ ಧೈರ್ಯ ಉಂಟು.
ಆದರೆ ಇಚ್ಛೆಯ ರೀತಿ
ಏನು?
ಏ ಪಾಪ ಹಿಡಿಯದು.
ನಡೆಯುವ ಆಸಕ್ತಿ ಇರಲು ಅದು ನಮಗೆ ಬಹಳ ಕೊರತೆ ಆಗಿದೆ ಈಗ.
ಹಾ. ಈಗ ನೀನು ಮದುವೆ ಆಗ, ಮದುವೆ ಆಗ ಪ್ರಾಯ
ಆ
ಹ್ಮ್.
ಉಂಟಲ್ಲ.
ಏ ಮದುವೆ ಆದ್ರೆ ಆಗ್ಬೋದಿಲ್ಲ.
ಹಾ. ಏನ ಏನು ತೊಂದ್ರೆ?
ಆ ಆ ಅಂದ್ರೆ ನಿನ್ನ ಕೇಳದ ಅನುಭವ ಇದ್ದವ ನೀನು.
ಏನ ತೊಂದ್ರೆ? ಏನು? ಹಾ.
ಮದುವೆ ಆದ್ರೆ ಸುಖ ಉಂಟಾ?
ಹೌದೌದು, ಸುಖ ಇಲ್ಲ, ಭಾರಿ ಕಷ್ಟ.
ಆ ಆ ಯಾಕೆ?
ಹನ್ನೊಂದು ಇಪ್ಪತ್ತು.
ಹೆಂಡತಿ ಹೇಳ್ದಕ್ಕೆ ಕೇಳಬೇಕು, ಹೆಂಡತಿ ಮನೆಗೆ ಹೋಗ್ಬೇಕು, ಮಕ್ಕಳಾದ್ರೆ ಮಕ್ಕಳು ನೋಡ್ಕೊಳ್ಬೇಕು, ಆಮೇಲೆ ಅಲ್ಲಿ ಕಂದ್ರಿಗೆ ಹೋಗ್ಬೇಕು.
ಆಮೇಲೆ ಆ ಹಾ ಆ.